ಕೇಳಿಸಲಿಲ್ಲವೇ? ಅಥವಾ ಕೇಳಿಸಿದರೂ ನಿರಾಕರಿಸುವಷ್ಟು ಉದ್ದಟತನವೇ? ನನ್ನ ಪ್ರೀತಿಯ ಕರೆಗೆ ಓಗೊಡದೆ ಬೆನ್ನು ತಿರುಗಿಸಿ ಮೌನವಾಗಿರುವ ಈ ಹೆಣ್ಣಿಗೆ ಸರಿಯಾಗಿ ಬುದ್ಧಿಯನ್ನು ಕಲಿಸಲೇಬೇಕು. ಇನ್ನು ಯಾವತ್ತೂ ಈ ರೀತಿ ಮಾಡುವುದಿಲ್ಲ ಎನ್ನುವವರೆಗೂ ಇವಳ ಕೈಯನ್ನ ಗಟ್ಟಿಯಾಗಿ ಹಿಡಿಯಬೇಕು. ಯಾಕೆ ಗೀತಾ, ನಾನು ಮಾತಾಡಿಸಿದರೂ ಮಾತನಾಡಲಾರದಷ್ಟು ಸೊಕ್ಕಲ್ಲವೇ ನಿನಗೆ? ಹಾ ಗೀತಾ, ಒಂದು ವಿಷಯವನ್ನ ನಾನು ಕೇಳ್ಪಟ್ಟೆ. ನಿನಗೆ ನಿಶ್ಚಯವಾಗಿತ್ತಲ್ಲ ಮದುವೆ, ಆ ಮದುವೆಯ ಗಂಡು ತಪ್ಪಿ ಹೋಯ್ತಂತಲ್ಲ? ಇದರಿಂದ ನನಗೆಷ್ಟು ಆನಂದವಾಯಿತು ಗೊತ್ತೇ?
ಶಂಕರ್, ಶಂಕರ್,
ಹುಚ್ಚು ಹುಡುಗಿ, ಹೆದರ್ಬಿಟ್ಟೆಯ? ಅದೆಷ್ಟೋ ವರ್ಷಗಳಿಂದ ನಾವಿಬ್ಬರು ಸ್ನೇಹಿತರಾಗಿದ್ದೆವು. ಈಗ ಸ್ನೇಹನೇ ಬೇರೆ, ಪ್ರೀತಿನೇ ಬೇರೆ. ನೋಡು, ಈ ಶಂಕರ್ ಧೈರ್ಯವಾಗಿ ಹೇಳ್ತಾ ಇದ್ದೇನೆ, ಇನ್ನು ಯಾವತ್ತಿಗೂ ನಿನ್ನನ್ನು ನಾನು ಬೇರೆಯವರಿಗೆ ಬಿಟ್ಟು ಕೊಡುವ ಮಾತೇ ಇಲ್ಲ. ನೀನು ಯಾವತ್ತಿದ್ರೂ ನನ್ನವಳು, ನಾನು ಕೂಡ ನಿನ್ನವನು. ಹಾ ಗೀತಾ, ನನ್ನ ನೆನಪುಗಳು ನಿನಗೆ ಸದಾ ಮಾಸದಂತೆ ಇರಲು ಈ ನನ್ನ ಕೈಯಲ್ಲಿರುವ ವಜ್ರದ ಉಂಗುರವನ್ನ ನಿನಗೆ ತೊಡಸ್ತಾ ಇದ್ದೀನಿ.
ಬೇಡ ಶಂಕರ್, ಇದೆಲ್ಲ ಯಾಕೆ?
ಗೀತಾ, ನಿನಗೆ ಯಾವುದೇ ಕಷ್ಟ ಬಂದ್ರು, ಯಾವುದೇ ಪರಿಸ್ಥಿತಿಯಲ್ಲೂ ಈ ಉಂಗುರವನ್ನ ಮಾತ್ರ ನೀನು ಯಾವ ಕಾಲಕ್ಕೂ ತೆಗೆಯಕೂಡದು. ಒಂದು ವೇಳೆ ನೀನು ಆ ಉಂಗುರವನ್ನ ತೆಗೆದಿದ್ದೆ ಆದರೆ ಅದೇ ಕ್ಷಣದಲ್ಲಿ ಈ ನಿನ್ನ ಹೃದಯದಿಂದ ಈ ಶಂಕರ್ನನ್ನ ಕಿತ್ತು ದೂರ ಒಗೆದಂತೆ. ಇದು ಯಾವತ್ತಿಗೂ ನಿನಗೆ ನೆನಪಿನಲ್ಲಿರಲಿ.
ಶಂಕರ್,
ಗೀತಾ,
ಯಾವತ್ತೂ ಕೂಡ ಹಿಡಿದಿರಿ ನನ್ನ ಕೈಯನ್ನ ನೀನ್ ಬಿಡೋದಿಲ್ಲ ತಾನೆ?
ಇಲ್ಲ ಗೀತಾ, ಇಂಥ ಸಂತೋಷ ಸಮಯದಲ್ಲಿ ಯಾಕೆ ಕಣ್ಣೀರು?
ಇದು ಕಣ್ಣೀರಲ್ಲ, ಆನಂದ ಬಾಷ್ಪ.
ಹಾಗಾದ್ರೆ ಒಂಥರ ನಗುನೋಡೋಣ.
ಹೇಳು ಗೀತಾ.
ನೋಡಿ ಶಂಕರ್, ಗಿರಿ ಗಗನ ಶಿಖರ ಬೆಟ್ಟ ಗುಡ್ಡ ಎಲ್ಲವೂ ಕೇಳಿಸ್ಕೋಬೇಕು. ಆ ರೀತಿಯಾಗಿ ಜೋರಾಗಿ ಒಂದ್ಸರ್ತಿ ನಿಮ್ಮ ಹೃದಯ ತುಂಬಿ ಗೀತಾ ಅಂತ ಕೂಗ್ಬೇಕು. ಅದು ಹೇಗೆ ಮಾರ್ಧನಿಸುತ್ತೋ ಅಂತ ನಾನು ಕೇಳ್ಬೇಕು. ನನಗೋಸ್ಕರ
ಹೌದಾ? ಹಾಗಾದ್ರೆ ಖಂಡಿತವಾಗಿ ನಾನು ಕೂಗ್ತೇನೆ. ಆದ್ರೆ ನನ್ನ ಧ್ವನಿಗೆ ನೀನು ಪ್ರತಿಧ್ವನಿಯಾಗ್ಬೇಕು, ಸರಿನಾ?
ಹಾಗೆ ಆಗ್ಲಿ.
ಗೀತಾ, ಗೀತಾ, ಗೀತಾ.
ಅಲ್ಲಿ ಹೋಗ್ಕೊಂಡು ಇಕೋ ಕೊಡೋಕೆ ಹೇಳೋದ ಸೌಂಡಿಗೆ.
ಹಾಗಿದ್ರೆ ಇವಾಗ ನಾನು ಕೂಗ್ತೀನಿ.
ಸರಿ,
ಶಂಕರ್, ಶಂಕರ್, ಶಂಕರ್! ನಮ್ಮಿಬ್ಬರ ಧ್ವನಿನೂ ಇಷ್ಟು ಚೆನ್ನಾಗಿ ಕೇಳಿಸ್ತಲ್ವಾ?
ಈಗಲಾದರೂ ನಿಂಗೆ ಸಂತೋಷವಾಯ್ತು ತಾನೆ?
ಹ್ಮ್.
ಹಾಗಾದ್ರೆ.